ವೀಕ್ಷಕರೇ, ಇವತ್ತು 4000 ರೂಪಾಯಿ ಹಣ ಜಮೆ ಆಗಲು ಗೃಹಲಕ್ಷ್ಮಿಯರಿಗೆ ಶುರುವಾಗಿದೆ. ಹೌದು, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಣ ಬಂದಿದೆ ಬಂದಿದೆ ಅಂತ. 2000 ರೂಪಾಯಿ, 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರಿಗೆ ಎರಡು ದೊಡ್ಡ ಬಿಸಿ ಸುದ್ದಿ. ಬೇಗನೆ ಎಲ್ಲ ಗೃಹಲಕ್ಷ್ಮಿಯರು ವಿಡಿಯೋಗೆ ಲೈಕ್ ಮಾಡಿ. ಇಡೀ ಕರ್ನಾಟಕದಲ್ಲಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಮತ್ತೆ 10 ದಿನಗಳ ಕಾಲ ಎಲ್ಲ ಶಾಲೆಗಳು ರಜೆ ಅಧಿಕೃತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದರು. ಹೌದು ವೀಕ್ಷಕರೇ, UHID sticker ನಿಮ್ಮ ಮನೆಯ ಗೋಡೆಗಳ ಮೇಲೆ ಅಂಟಿಸಿದರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತೆ ಅಕ್ಟೋಬರ್ 18 ತಾರೀಕಿನವರೆಗೆ, ಹೌದು, ಅಕ್ಟೋಬರ್ 18 ತಾರೀಕಿನವರೆಗೂ ಮತ್ತೆ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ವಿಸ್ತರಣೆ ಮಾಡಿ ಘೋಷಣೆಯನ್ನು ಮಾಡಲಾಗಿದೆ. ವೀಕ್ಷಕರೇ, ಹೀಗಾಗಿ ಮತ್ತೆ ಶಾಲೆಗಳ ಮತ್ತೆ ರಜೆ ಘೋಷಣೆ ಮಾಡಲಾಗಿದೆ. ಮತ್ತೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅರ್ಧಕ್ಕೆ ನಿಂತ ಬಿಗ್ ಬಾಸ್. ಹೌದು, ಬಿಗ್ ಬಾಸ್ ಮನೆಗೆ ಈಗ ಬಿಗ್ ಎಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗೆ. ಇತರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿ ಕರ್ನಾಟಕದಲ್ಲಿಯೂ ಆಗಿರುವಂಥದ್ದು. ಕರ್ನಾಟಕದಲ್ಲಿ ಬಿಗ್ ಬಾಸ್ ಸೀಸನ್ 12ಗೆ ಭಾರಿ ಶಾಕ್ ಕೊಟ್ಟ ವಾಯುಮಂಡಳಿ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಬನ್ನಿ ಈಗ ಇದರ ಬಗ್ಗೆ ಕೂಡ ಅಪ್ಡೇಟ್ ನೋಡೋಣ. ಹಾಗೆ ಇವರೆಲ್ಲರೂ ರೇಷನ್ ಕಾರ್ಡ್ ಬಂದ್ ಆಗ್ತಾ ಇದೆ. ಸ್ವಂತ ಮನೆ, ಕಾರು, ಆಸ್ತಿ ಪಾಸ್ತಿ ಇದ್ದವರು ಎಲ್ಲರೂ ರೇಷನ್ ಕಾರ್ಡ್ ಕೂಡ BPL ಕಾರ್ಡುಗಳನ್ನು APL convert ಮಾಡಿದ್ದು, ನ್ಯಾಯಬೆಲೆ ಅಂಗಡಿ ಮುಂದೆ ಈಗಾಗಲೇ ಅಂಥವರ ಒಂದು ಪೋಸ್ಟರನ್ನು ಕೂಡ ಹಾಕಲಾಗಿದೆ. ಅಂದರೆ ಅಂಥವರ ಹೆಸರನ್ನು ಕೂಡ ಮೆಸೇಜ್ ಮಾಡಲಾಗಿದೆ. ವೀಕ್ಷಕರೇ, ಬಂಗಾರದ ಮತ್ತು ಬೆಳ್ಳಿ ದರವು ಕೂಡ ಮುಗಿಲು ಮುಟ್ಟಿರುವಂಥದ್ದು. ವೀಕ್ಷಕರೇ, ಗೃಹಲಕ್ಷ್ಮಿ ಎಲ್ಲ ಗೃಹಲಕ್ಷ್ಮಿಯರು ಅಕೌಂಟ್ ಕೂಡ 2000 ರೂಪಾಯಿ ಹಣ ಜಮೆ ಆಗಿದೆ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದರೆ ಬೇಗನೆ ದಯವಿಟ್ಟು ವಿಡಿಯೋಗೆ ಒಂದು ಎಲ್ಲರೂ ಕೂಡ ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಜುಲೈ ತಿಂಗಳವರೆಗೂ ಕೂಡ 2000 ರೂಪಾಯಿ ಹಣ ಬಂದಿದೆ, ಬೇಗನೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಮತ್ತೆ ನಿಮ್ಮ ಒಂದು ಕಮೆಂಟ್ನನ್ನು ಕೂಡ ಕಡೆಯಿಂದ ಉತ್ತರ ಬರುತ್ತೆ. ನಿಮಗೆ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ, ಅದಕ್ಕೆ ನಾವು ನಿಮಗೆ ರೆಸ್ಪಾನ್ಸ್ ಮಾಡುತ್ತೇವೆ. ನೀವೇನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಅದಕ್ಕಿಂತ ಮುಂಚೆ ಇಲ್ಲಿ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಮ್ಮ ಕರ್ನಾಟಕ ಸರ್ಕಾರದಿಂದ ಈಗಾಗಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ವಿಸ್ತರಣೆ ಮಾಡಿರುವ ಘೋಷಣೆ ಮಾಡಲಾಗಿದೆ. ಅಂದರೆ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಈಗ ಮತ್ತೆ ವಿಸ್ತರಣೆ ಆಗಿದ್ದು, ಅಕ್ಟೋಬರ್ 18ರವರೆಗೂ ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ ಮತ್ತು ಅನುದಾನಿತ ಎಲ್ಲ ಶಾಲೆಗಳಿಗೆ ದಸರಾ ರಜೆ ವಿಸ್ತರಣೆ ಮಾಡಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆಯನ್ನು ಮಾಡಿರುವಂಥದ್ದು. ಅಂದರೆ ಇಲ್ಲಿ ಅಕ್ಟೋಬರ್ 18ನೇ ತಾರೀಕಿನವರೆಗೂ ಕೂಡ ಮತ್ತೆ ನಮ್ಮ ಕರ್ನಾಟಕದ ಶಾಲೆಗಳ ರಜೆಯನ್ನು ನೀಡಲು ಘೋಷಣೆಯನ್ನು ಮಾಡಲಾಗಿದೆ. ಅಧಿಕೃತವಾಗಿ ನೀವು ನೋಡ್ಬೋದು ಸ್ನೇಹಿತರೆ.
ಸರ್ಕಾರದಿಂದ ಬಂದಿರುವ ಪೋಸ್ಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಕ್ಲಿಯರ್ ಆಗಿ ಬರೆಯಲಾಗಿದೆ. ಇನ್ನು ಅಕ್ಟೋಬರ್ 18ರವರೆಗೂ ಸರ್ಕಾರಿ ಅನುದಾನಿತ ಶಾಲೆಗಳ ರಜೆ ಘೋಷಿಸುವುದು ಎಂಬ 8 ದಿನಗಳ ಕಾಲ ರಜೆಯನ್ನು ವಿಸ್ತರಿಸಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿರುವಂಥದ್ದು. ವೀಕ್ಷಕರೇ, ಇದು ಅಧಿಕೃತವಾಗಿ ಬಂದಿರುವ ಮಾಹಿತಿ. ಆದರೆ ಇದು ಕೇವಲ ಸರ್ಕಾರಿ ಮತ್ತು ಎಲ್ಲ ಅನುದಾನಿತ ಶಾಲೆಗಳಿಗೆ ಮಾತ್ರ ರಜೆಯನ್ನು ವಿಸ್ತರಣೆ ಮಾಡಲಾಗಿದೆ. ಈಗಾಗಲೇ DCM DK Shivakumar ಅವರು ಕೂಡ ಇದರ ಬಗ್ಗೆ ಕೂಡ ಟ್ವೀಟನ್ನು ಮಾಡಿರುವಂಥದ್ದು. ಆ್ಯಕ್ಚುಲಿ ಖಾತೆಯಲ್ಲೂ ಬರೆಯಲಾಗಿದೆ. ಹೀಗಾಗಿ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಸಮೀಕ್ಷೆ ಮುಕ್ತ ಆಗಬೇಕಾಗುತ್ತೆ. ಆದರೆ ಸಮೀಕ್ಷೆ ಪೂರ್ಣಗೊಂಡಲ ಹಿನ್ನೆಲೆ ಅಕ್ಟೋಬರ್ 18ರವರೆಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಮತ್ತೆ ಇದನ್ನು ವಿಸ್ತೀರ್ಣ ಮಾಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಎಲ್ಲ ಶಾಲೆಗಳ ರಜೆ ನೀಡಲು ನಿರ್ಧಾರವನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಶಿಕ್ಷಕರನ್ನು ಸಮೀಕ್ಷೆ ಸಂಪೂರ್ಣವಾಗಿ ಬಳಸಿಕೊಳ್ಳಲು ಸಭೆಯಲ್ಲಿ ನಿರ್ಧಾರವನ್ನು ಮಾಡಲಾಗಿದೆ ಅಂತ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ದಸರಾ ರಜೆಯನ್ನು ಅಕ್ಟೋಬರ್ 18ರವರೆಗೂ ವಿಸ್ತೀರ್ಣ ಮಾಡಲು CM ಸಿದ್ದರಾಮಯ್ಯನವರು ಘೋಷಣೆಯನ್ನು ಇಲ್ಲಿ ಮಾಡಿದ್ದು, ಇದು ಅಧಿಕೃತವಾಗಿ ಬಂದಿರುವ ಮಾಹಿತಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಶಾಲೆ ಹೋಗುವ ಮಕ್ಕಳು ಇದ್ದರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತು ನಮ್ಮ ಕರ್ನಾಟಕ ಸರ್ಕಾರದಿಂದ ಬಂದಿರುವ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಎಲ್ಲ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ, ಸಿಹಿ ಸುದ್ದಿ ಅಂತ. ಹೌದು, 4,000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಅಂದರೆ ವೀಕ್ಷಕರೇ, ಇಲ್ಲಿ ಮೊದಲ ಬಾರಿಗೆ 2,000 ರೂಪಾಯಿ ಹಣ ಜಮೆ ಆಗಿದ್ದರೆ ಈಗ ಮತ್ತೆ ನಿಮಗೆ 2,000 ರೂಪಾಯಿ ಜೊತೆಗೆ ಬಂದು ನಿಮಗೆ ಅಕೌಂಟಿಗೆ ಬೀಳ್ತಾ ಇದೆ. ಸ್ನೇಹಿತರೆ, ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂಥದ್ದು, ಜುಲೈ ತಿಂಗಳ ಹಣ ಈಗಾಗಲೇ ಎಲ್ಲರೂ ಖಾತೆಗಳಿಗೂ ಜಮೆ ಆಗಿದೆ. ಕರ್ನಾಟಕ ಸರ್ಕಾರದಿಂದ ದಸರಾ ಹಬ್ಬಕ್ಕೆ ಅಂತ ರಿಲೀಸ್ ಮಾಡಿದ್ದ 2,000 ರೂಪಾಯಿ ಹಣ ದಸರಾ ಹಬ್ಬದ ಮುಗಿದ 3-4 ದಿನಗಳ ಎಲ್ಲರ ಖಾತೆಗಳು ಕೂಡ ಜಮೆ ಆಗಿರುವಂಥದ್ದು. ವೀಕ್ಷಕರೇ, ನಮಗೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮ್ಮ ಅಕೌಂಟಿಗೂ ಕೂಡ ಈಗಾಗಲೇ 2,000 ರೂಪಾಯಿ ಬಂದಿದ್ದರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಒಂದು ವೇಳೆ ಬಂದಿಲ್ಲ ಅಂದರೆ 10ನೇ ತಾರೀಕಿನ ಒಳಗಡೆ ನೀವು ಕಾಯಬೇಕಾಗುತ್ತೆ. ಯಾಕೆಂದರೆ ಕೆಲವು ದಿನಗಳ ಸರ್ವ ಸಮಸ್ಯೆಯಿಂದ ಸ್ವಲ್ಪ ತಡವಾಗಬಹುದು, ನಿಮ್ಮ ಖಾತೆಗಳಿಗೂ ಬರಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಮತ್ತೆ ಯಾರಿಗೆಲ್ಲ GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದರೆ ಮತ್ತೆ ಗೃಹಲಕ್ಷ್ಮಿಯರ ಯಜಮಾನರು ಯಾರಾದರೂ GST account ಅನ್ನು ಹೊಂದಿದ್ದರೆ ಮತ್ತೆ ಕರ್ನಾಟಕದ ಸರ್ಕಾರ ತೆರಿಗೆ ಪಾವತಿ ಮಾಡ್ತಾ ಇದ್ದರೆ, ಇಂಥವ್ರನ್ನು ಟ್ಯಾಕ್ಸ್ ತುಂಬ್ತಾ ಇದ್ದರೆ, ಇನ್ಕಮ್ ಟ್ಯಾಕ್ಸ್ ತುಂಬ್ತಾ ಇದ್ದರೆ ಇದ್ದರೆ ಅಂಥವರು ಒಂದು GST account ಇರಬಹುದು ಅಥವಾ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಲಕ್ಷ್ಮಿಯರ ಯಜಮಾನರಾಗಿರಬಹುದು, ಯಾರೇ ಆಗಿದ್ದರೂ ಕೂಡ ಅಂಥ ಒಂದು ಗೃಹಲಕ್ಷ್ಮಿಯರಿಗೆ 2,000 ರೂಪಾಯಿ ಹಣ ಬರಲ್ಲ ಅಂತ ಸರ್ಕಾರದಿಂದ ಒಂದು ನಿಯಮ ಇರುವಂಥದ್ದು. ವೀಕ್ಷಕರೇ, ಇಂಥ ಒಟ್ಟು 20 ಅಂದರೆ 2,40,000 ಜನರಿಗೆ ಹಣ ಬರಲಿಲ್ಲ ಅಂತ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ನಿಮಗೆ ಕೂಡ ಈ ಹಣ ಬಂದಿಲ್ಲ ಅಂದರೆ ಎಷ್ಟು ಕಂತು ಬಾಕಿ ಇದೆ, ಅದು ಕೂಡ ನಮಗೆ ನೀವು ಕಮೆಂಟಲ್ಲಿ ತಿಳಿಸಿದರೆ ಅದಕ್ಕೆ ನಾವು ನಿಮಗೆ ಉತ್ತರ ಕೂಡ ಕೊಡ್ತೀವಿ. ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಈಗ ವೀಕ್ಷಕರೇ, ಜುಲೈ ತಿಂಗಳವರೆಗೂ ಕೂಡ 2,000 ರೂಪಾಯಿ ಹಣ ಬಂದಿದೆ. ಆಗಸ್ಟ್ ತಿಂಗಳು ಕೂಡ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೇವೆ. ಹಾಗೆಯೇ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ DIPR ಕರ್ನಾಟಕದಲ್ಲಿ ಈಗಾಗಲೇ ಅಧಿಕೃತವಾಗಿ ಬರೆಯಲಾಗಿದೆ. ಅಂದರೆ ಸರ್ಕಾರದಿಂದ ಬಂದಿರುವ ಮಾಹಿತಿ ಪ್ರಕಾರ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡುತ್ತೇವೆ ಎಂಬ ಒಂದು ಘೋಷಣೆಯನ್ನು ಮಾಡಲಾಗಿದೆ. ಅಂದರೆ ದೀಪಾವಳಿ ಹಬ್ಬದ ವೇಳೆಗೆ ಮತ್ತೆ 2,000 ರೂಪಾಯಿ ಬಿಡುಗಡೆ ಆಗುವ ನಿರೀಕ್ಷೆ ಇರುವಂಥದ್ದು. ಈಗ ನಿಮಗೆ ಜೂನ್ ಮತ್ತು ಜುಲೈ ತಿಂಗಳ ಹಣ ಬಂದಿದೆ, ಸರ್ಕಾರದಿಂದ ಎಲ್ಲ ಪೇಮೆಂಟ್ ಕ್ಲಿಯರ್ ಆಗಿದೆ ಅಂತ ಅರ್ಥ. ಈಗ ಬಾಕಿ ನಿಮಗೆ ಏನೂ ಇಲ್ಲ. ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳು, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳವರೆಗೂ ಅಧಿಕೃತವಾಗಿ ಇನ್ನೂ ಬಿಡುಗಡೆ ಆಗಿರುವಂಥದ್ದು ಬಗ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ. ವೀಕ್ಷಕರೇ, ಸಿಕ್ಕ ತಕ್ಷಣ ನಮ್ಮ ಒಂದು ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ಮತ್ತು ವೀಕ್ಷಕರೇ, ಅರ್ಧಕ್ಕೆ ನಿಂತ ಬಿಗ್ ಬಾಸ್ ಕರ್ನಾಟಕದಲ್ಲಿ, ಭಾರತದಲ್ಲಿ ಮೊದಲ ಬಾರಿಗೆ ಎರಡೇ ವಾರಕ್ಕೆ ಬಿಗ್ ಹಾಕಲಾಗಿದೆ. ವೀಕ್ಷಕರೇ, ಬೆಂಗಳೂರು ಹೊರವಲಯದಲ್ಲಿರುವಂಥ ಜಾಲಿವುಡ್ ಸ್ಟುಡಿಯೋಗೆ ಅಧಿಕಾರಿಗಳು ಬಿಗ್ ಜಿಡಿದಿದ್ದಾರೆ. ಈ ಮೂಲಕ ಕರ್ನಾಟಕದಲ್ಲಿ ಕನ್ನಡ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ಗೂ ಎರಡನೇ ವಾರಕ್ಕೆ ಬಾಗಿಲು ಮುಚ್ಚಿದಂತಾಗಿದೆ. ಒಂದು ಅನುಮತಿಯಾಗಿ ಸರ್ಕಾರಕ್ಕಿಂತ ಪತ್ರವನ್ನು ಬರೆದಿಲ್ಲ, ಪರವಾಗಿಲ್ಲ ಪಡೆದಿಲ್ಲ, ಲೈಸೆನ್ಸ್ ಕೂಡ ಪಡೆದಿಲ್ಲ, ಪೊಲೀಸರು ಅನುಮತಿ ಕೂಡ ಪಡೆದಿಲ್ಲ, ತ್ಯಾಜ್ಯ ವಿಲೇವಾರಿ ಘಟನೆ ಸ್ಥಾಪನೆ ಕೂಡ ಮಾಡಿಲ್ಲ ಎಂಬುದು ಸೇರಿದಂತೆ ಸಂಪೂರ್ಣವಾದ ನಿಯಮಗಳನ್ನು ಉಲ್ಲಂಘನೆ ಮಾಡಿ ವಾಯು ನಿಯಂತ್ರಣ ಮಂಡಳಿ ಶಾಕ್ ಕೊಟ್ಟಿದೆ ಅಂತಲೂ ಕೂಡ ಇಲ್ಲಿ ಹೇಳಬಹುದು. ಅಂದರೆ ಬಿಗ್ ಬಾಸ್ ಎಲ್ಲ ಒಂದು ನಿಯಮಗಳನ್ನು ಕೂಡ ಉಲ್ಲಂಘನೆ ಮಾಡಿರುವುದರಿಂದ ವಾಯು ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಒಂದು ಬೆಳೆದಲ್ಲಿರುವ ಜಾಲಿವುಡ್ ಸ್ಟುಡಿಯೋಗೆ ಮಂಗಳವಾರ ಬೀಗವನ್ನು ಹಾಕಿರುವಂಥದ್ದು. ಅಂದರೆ ಜಾಲಿವುಡ್ ಸ್ಟುಡಿಯೋದಲ್ಲಿ ಕಳೆದ 2 ವಾರಗಳಿಂದ ನಡೆಯುತ್ತಿದ್ದ ಬಿಗ್ ಬಾಸ್ ರಿಯಾಲಿಟಿ ಶೋ 12ನೇ ಸೀಸನ್ ಮುಚ್ಚಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಶೋನಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ ಕಾರ್ಯಕ್ರಮ ಅರ್ಧಕ್ಕೆ ನಿಂತು ಹೋಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಜಾರಿ ಮಾಡಿದರೂ ಉತ್ತರಿಸದ ಬಿಗ್ ಬಾಸ್ ಕಾರ್ಯಕ್ರಮವು ನಿರೂಪಕ ಸಂಸ್ಥೆ ಹಾಗೂ ಜಾಲಿವುಡ್ ಸ್ಟುಡಿಯೋ ಮಾಲೀಕರು ಪ್ರತಿಕ್ರಿಯಿಸಿದ ಕಾರಣ ಬಿಗ್ ಹಾಕ್ತಾ ಇದ್ದೇವೆ, ಜನರು ಹೊರಕ್ಕೆ ಕಳಿಸಿ ನಂತರ ಸ್ಟುಡಿಯೋಗೆ ಬಿಗ್ ಬಾಸ್ ಅಂದರೆ ಬೀಗ ಹಾಕಲಾಗುತ್ತೆ ಅಂತ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಒಂದು ಬಿಗ್ ಬಾಸ್ ಬ್ರೇಕಿಂಗ್ ನ್ಯೂಸ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಇನ್ನೂ ಎಲ್ಲ ಒಂದು BPL ಪಡಿತರ ಚೀಟಿಗೆ ಎರಡು ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಒಂದು ಕಡೆಗೆ ಅನರ್ಹ ಪಟ್ಟಿಯನ್ನು ನ್ಯಾಯಬೆಲೆ ಅಂಗಡಿಗಳ ಮುಂದೆ ಬರೆಯಲಾಗಿದೆ. ಇನ್ನು ಎರಡನೇದಾಗಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಂಪರ್ ಸಿಹಿ ಸುದ್ದಿ ಕೂಡ ಬಂದಿರುವಂಥದ್ದು. ವೀಕ್ಷಕರೇ, ಮೊದಲಿಗೆ ಹೇಳಿದಾದರೆ ಅನ್ನಭಾಗ್ಯ ಫಲಾನುಭವಿಗಳಿಗಿಂತ ಮುಂಚೆ ಅನರ್ಹರನ್ನು ಪಟ್ಟಿಯನ್ನು ತೆಗೆದು ಹಾಕಲಾಗಿದೆ. ಇದೇ ಯೋಗ್ಯತೆ ಇರುವ ಮಾತ್ರ BPL ಕಾರ್ಡುಗಳನ್ನು ಇನ್ನು ಮುಂದೆ ಚಾಲ್ತಿಯನ್ನು ಇರುತ್ತೆ. ಎಲ್ಲ ಅನರ್ಹ ಕಾರ್ಡುಗಳು ಬಂದಾಗುತ್ತೆ. ಮುಂದಿನ ತಿಂಗಳಲ್ಲಿ ಯಾರಿಗೂ ಕೂಡ ಅನ್ನಭಾಗ್ಯ ಸಿಗುವುದಿಲ್ಲ. ಅಂದರೆ ಅನರ್ಹರಿಗೆ ಇನ್ನು ಮುಂದೆ ಅಕ್ಕಿ ಪ್ರಮಾಣವನ್ನು ಕೊಡುವುದಿಲ್ಲ. ಅನ್ನಭಾಗ್ಯ ಯೋಜನೆಯಿಂದ ಅವರಿಗೆ ತೆಗೆದು ಹಾಕಲಾಗಿದೆ. ಇದು ಸರ್ಕಾರ ಸುಳಿದಾಖಲೆ ಕೊಟ್ಟು ಹೊರ ರಾಜ್ಯದಿಂದ ಕರ್ನಾಟಕ ಬಂದು ಮತ್ತೆ ಸರ್ಕಾರಿ ನೌಕರರು ಮತ್ತೆ ಕಂಪನಿಗಳನ್ನು ಕೆಲಸ ಮಾಡುವವರು. ಮತ್ತೆ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಅದೇ ಅಂದರೆ 1,20,000 ರೂಪಾಯಿ ಇನ್ಕಮ್ ಏನಿರ್ತೈತಲ್ಲ ಅವರ ಸುದ್ದ ಅವರು ಸ್ವಂತ ಕಾರು, ಸ್ವಂತ ಮನೆ ಮತ್ತು ಬಿಸಿನೆಸ್ ಮಾಡ್ತಾ ಇದ್ದವ್ರಿಗೆ ಹಾಗೂ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, ಇಂಥವರೆಲ್ಲರೂ ಕೂಡ BPL ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಮುಖ್ಯವಾಗಿ ಸ್ವಂತ ಮನೆ ಇದ್ದವರು ಕೂಡ 100,000 ಚದರಕ್ಕಿಂತ ಹೆಚ್ಚು ವಿಸ್ತೀರ್ಣ ಮನೆ ಕಟ್ಟಿಸಿಕೊಂಡು ಐಷಾರಾಮಿ ಜೀವನ ಮಾಡ್ತಾ ಇದ್ದವರು ಕೂಡ BPL ಪಡಿತರ ಚೀಟಿ ಒಳಗೆ ಬಂದಾದರೆ ಇಂಥವರನ್ನು ಈ ಒಂದು ಪಡಿತರ ಒಂದು BPL ಚೀಟಿಯಿಂದ ತೆಗೆದು ಹಾಕಲಾಗುತ್ತೆ. ಇದೇ ವಾರ್ಷಿಕ ಆದಾಯ 1,20,000 ರೂಪಾಯಿ ಮೇಲೆ ಇದ್ದವರು ಪ್ರತಿಯೊಬ್ಬರು BPL ಚೀಟಿ APL ಚೀಟಿಯಾಗಿ ಕನ್ವರ್ಟ್ ಆಗ್ತಾ ಇದೆ. ವೀಕ್ಷಕರೇ, ಅಂಥವರ ಹೆಸರನ್ನು ಕೂಡ 12 ಲಕ್ಷ ಜನರ ಹೆಸರುಗಳನ್ನು ನ್ಯಾಯಬೆಲೆ ಅಂಗಡಿ ಮುಂದೆ ಈಗಾಗಲೇ ಅಂಟಿಸಲಾಗಿದೆ ಅಂತ ಹೇಳಲಾಗ್ತದೆ. ಆ ವ್ಯಾಪ್ತಿಯಲ್ಲಿ ಇನ್ನೂ ಅನ್ನಭಾಗ್ಯ ಯೋಗ್ಯತೆ ಉಳ್ಳ BPL ಚೀಟಿಗಳನ್ನು ಅನ್ನಭಾಗ್ಯ ಸ್ಕೀಮ್ ಅಡಿಯಲ್ಲಿ ಮುಂದಿನ ಬರುವ ದಿನಗಳಲ್ಲಿ 5 kg ಅಕ್ಕಿ ಕೊಟ್ಟು 5 kg ಅಕ್ಕಿ ಬದಲಾಗಿ ಅಗತ್ಯ ಪೌಷ್ಟಿಕ ಆಹಾರ ಕಿಟ್ಟನ್ನು ವಿತರಣೆ ಮಾಡಬಹುದು. ಅದರಲ್ಲಿ ಅಡುಗೆ ಎಣ್ಣೆ ಆಗಿರಬಹುದು ಮತ್ತು ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಇತರೆ ಒಂದು ಸಾಮಾನುಗಳನ್ನು ಇರಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಇನ್ನೂ ಬಂಗಾರದ ಬೆಲೆ. 2 ವರ್ಷದ ಒಳಗಿನ ಶಿಶುಗಳಿಗೆ ಕೆಮ್ಮು ಸಿರಪ್ ಕೊಡಬೇಡಿ, ರಾಜ್ಯ ಸರ್ಕಾರವು ಆರೋಗ್ಯ ಇಲಾಖೆಯಿಂದ ಮಾಹಿತಿ. 2ರಿಂದ 5 ವರ್ಷದ ವಯಸ್ಸಿನ ಮಕ್ಕಳಿಗೆ ವೈದ್ಯಕೀಯ ಪರೀಕ್ಷೆ ಬಳಿಕ ವೈದ್ಯರ ಸಲಹೆ ಮೇರೆಗೆ ಮಾತ್ರ ಔಷಧಿ ನೀಡಬೇಕು. ಕನಿಷ್ಠ ಡೋಸ್ ಬಳಸಬೇಕು. ಮಕ್ಕಳಿಗೆ ಹೆಚ್ಚು ದ್ರವ ಪದಾರ್ಥ ನೀಡುವುದು, ಸಾಕಷ್ಟು ವಿಶ್ರಾಂತಿ ಮತ್ತು ನಿದ್ರೆ ಮಾಡಲು ಅವಕಾಶ ನೀಡುವುದಾದ ಪೌಷ್ಟಿಕಾಹಾರ ನೀಡಲು ಸಲಹೆ ಕೊಡಲಾಗಿದೆ. ಸರ್ಕಾರದಿಂದ ಕೆಮ್ಮು ಶೀತದ ಸಿರಪನ್ನು ಮಕ್ಕಳಲ್ಲಿ ಗಂಭೀರ ಅನಾರೋಗ್ಯ ಹಾಗೂ ಸಾವು ವರದಿಯಾಗಿರುವಂಥದ್ದು. ಹಿನ್ನೆಲೆ ಮಕ್ಕಳಿಗೆ ಕೆಮ್ಮು ಸಿರಪ್ ಸುರಕ್ಷಿತ ಬಳಕೆಯ ಕುರಿತು ಆರೋಗ್ಯ ಇಲಾಖೆಯ ಮಾರ್ಗಸೂಚಿ ಬಿಡುಗಡೆ ಮಾಡಿರುವಂಥದ್ದು. ಇದರ 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಿರಪ್ ಕೊಡಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದೆ. 2ರಿಂದ 5 ವರ್ಷದ ಮಕ್ಕಳಿಗೆ ಸರಿಯಾಗಿ ವೈದ್ಯಕೀಯ ಪರೀಕ್ಷೆಯ ನಂತರ ತಜ್ಞರು ವೈದ್ಯರ ನಿರ್ದಿಷ್ಟ ಸಲಹೆಯ ಮೇರೆಗೆ ಮಾತ್ರ ಔಷಧಿ ಕೊಡಬೇಕು ಅಂತ ಹೇಳಲಾಗ್ತಿದೆ. ಇವತ್ತಿನ ಇಷ್ಟ ಆಗಿತ್ತು. ವಿಡಿಯೋನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರಗಳು.